ಅವರು ಈಗಷ್ಟೇ ಫೋನ್ ಮಾಡಿ ಹೇಳಿದ್ರು, ಮೋಸ್ಟ್ಲಿ ನಾಳೆ 3 ಅಥವಾ 4 ತಾರೀಕು ಎಲ್ಲ MLAಗಳು MPಗಳನ್ನ ಕರೆದು ಒಂದು ಚಿಕ್ಕಮಗಳೂರಲ್ಲಿ ಮೀಟಿಂಗ್ ಮಾಡ್ತಾರೆ, ವ್ಯವಸ್ಥೆ ಮಾಡ್ತಾರೆ. 5, 6 ತಾರೀಕಿಗೆ ಎಲ್ಲ MLAಗಳು MPಗಳನ್ನು MLCಗಳನ್ನು ಕರೆದು ಚಿಕ್ಕಮಗಳೂರು.
ಎಲ್ಲ MLAಗಳಿಗೂ, ಜನಪ್ರತಿನಿಧಿಗಳಿಗೂ, ಎಲ್ಲ MLCಗಳಿಗೂ ಹಾಗೂ MPಗಳಿಗೂ ಏನು ರೈತರಿಗೆ ತೊಂದರೆ ಆಗ್ತದ, ರೈತರಿದ್ರೆ ಎಲ್ಲ ಜನಪ್ರತಿನಿಧಿಗಳು. ಹಾಗಾಗಿ ಎಲ್ಲ ಜನಪ್ರತಿನಿಧಿಗಳನ್ನ ಕರೆದು ಅವರಿಗೆ ಮನವರಿಕೆ ಮಾಡಿ ಅವರು ಸರ್ಕಾರದ ಮಟ್ಟದಲ್ಲಿ ಏನು ಮಾಡಬೇಕಾ, ಸರ್ಕಾರದಲ್ಲಾಗುವಂಥದ್ದು ಅದು ಅದಕ್ಕೆ ಮಾಡಬೇಕು ಅಂತ ಅವ್ರನ್ನ ಒತ್ತಾಯ ಮಾಡ್ತಾ ಇದ್ದೀವಿ. ಮೊನ್ನೆಗೂ ಕೂಡ ಚಿಕ್ಕಮಗಳೂರಲ್ಲಿ ಬೆಳೆಗಾರ ಸಂಘದವ್ರು ಕರೆದಿದ್ರು, ಅಲ್ಲೂ ಕೂಡ ಚರ್ಚೆ ಆಗಿ ಎಲ್ಲ ಜಿಲ್ಲಾ ಎಲ್ಲ ತಾಲೂಕು ಮಟ್ಟದಲ್ಲೂ ಮಾಡಿ ಜಿಲ್ಲಾ ಮಟ್ಟದಲ್ಲೂ ಮಾಡಬೇಕು. ಸರ್ಕಾರವನ್ನ ಈ ಏನು ರೈತರ ಕಷ್ಟ ಇದೆಯಾ ಅದನ್ನ ಪರಿಹಾರ ಮಾಡೋದಕ್ಕೆ ಮನವರಿಕೆ ಮಾಡಬೇಕು ಶಾಸಕರುಗಳ ಮುಖಾಂತರ, MLCಗಳ ಮುಖಾಂತರ ಅನ್ನೋ ಮಾತನ್ನು ಕೂಡ ಮೊನ್ನೆ ಮಾತಾಟು. ಇದೇ ತರ ಹೋಬಳಿ ಮಟ್ಟದಲ್ಲಿ ಎಲ್ಲ ಕಡೆನೂ ಹೋರಾಟ ಮಾಡ್ತಾ ಮುಂದುವರಿಸ್ತೀವಿ.
ಇವತ್ತು ಕಳಸ ತಾಲೂಕೆಲ್ಲ ಕೃಷಿಕರು, ರೈತರು ಒಂದು ಸಭೆ ಮಾಡಿ ಏನು ಇತ್ತೀಚೆಗೆ ಅರಣ್ಯ ಇಲಾಖೆಯವರು ನಾವು ಮಾಡಿದಂಥ ಕೃಷಿ ತೆರವು ಮಾಡ್ತೀವಿ ಅಂತ ಹೊರಟಿದಾರಲ್ಲ, ಅದರ ವಿರುದ್ಧ ಒಂದು ದೊಡ್ಡ ಹೋರಾಟ ಮಾಡಬೇಕು. ಅದನ್ನು ನಮ್ಮ ರೈತರ ರಕ್ಷಣೆಗೆ ನಾವು ನಿಲ್ಲಬೇಕು ಅಂತಕ್ಕಂಥ ತೀರ್ಮಾನಕ್ಕೆ ಬಂದಿದ್ದೇವೆ. ಆ ಕಾರಣಕ್ಕಾಗಿ ಇದೇ 11ನೇ ತಾರೀಕು ಬುಧವಾರ ಕಳಸ ಬಂದ್ ಮಾಡಿ ಆವತ್ತಿನ ದಿವಸ ಎಲ್ಲ ಸಂಸತ್ ಸದಸ್ಯರು, ಈ ಭಾಗದ ಶಾಸಕರು, ವಿಧಾನ ಪರಿಷತ್ತಿನ ಸದಸ್ಯರುಗಳನ್ನು ಕೂಡ ಆ ಸಭೆಗೆ ಕರಿತೀವಿ. ನಮ್ಮ ಎಲ್ಲ ಜನಪ್ರತಿನಿಧಿಗಳು ನಮ್ಮ ರೈತರಿಗೆ ಏನು ತೊಂದರೆ ಆಗ್ತಾ ಇದೆ, ಕಳೆದ 40-50 ವರ್ಷದಿಂದ ಕೃಷಿ ಮಾಡಿ ಬದುಕ್ತಾ ಇದ್ದಾರೆ. ಕಸ್ತೂರಿ ರಂಗನ್ ವರದಿ ಇರ್ಬೋದು, ಗಾಡ್ಗಿಲ್ ವರದಿ ಇರ್ಬೋದು, ಅವರೆಲ್ಲ ಆಫೀಸ್ನ ಕೂತ್ಕೊಂಡು ಆ ವರದಿ ತಯಾರು ಮಾಡಿ ಇವತ್ತು ನಮಗೆ ತೊಂದರೆ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಅದನ್ನು ನಾವು ಉಗ್ರವಾಗಿ ಪ್ರತಿಭಟನೆ ಮಾಡ್ತೀವಿ. ಅದು ನಿಲ್ಲುವರೆಗೂ ಕೂಡ ನಮ್ಮ ರೈತರಿಗೆ ರಕ್ಷಣೆ ಕೊಡ್ತಕ್ಕಂಥ ಜವಾಬ್ದಾರಿ ಇವತ್ತೊಂದು ಸಮಿತಿ ಮಾಡ್ಕೊಂಡಿದ್ದೇವೆ. ಕಳಸ ಮತ್ತು ಬಾಳೂರು ಹೋಬಳಿಯ ಬೆಳೆಗಾರರ ಸಂಘದ ನೇತೃತ್ವದಲ್ಲಿ ಎಲ್ಲ ಸಂಘಟನೆಗಳು, ಪಕ್ಷದ ಮುಖಂಡರು ಸೇರಿ ಒಂದು ಸಮಿತಿ ಮಾಡ್ಕೊಂಡು ಆ ಸಮಿತಿಯವರು ಈ ಹೋರಾಟದಲ್ಲಿ ಮುಂದೆ ಇದನ್ನ ವಿರೋಧ ಮಾಡ್ತಕ್ಕಂಥ ಹೋರಾಟ ಇರ್ಬೋದು, ಕಾನೂನಿನ ಹೋರಾಟ ಇರ್ಬೋದು, ಎಲ್ಲದನ್ನು ಕೂಡ ಮಾಡ್ತೀವಿ.
ಈ ಪ್ರತಿಭಟನೆಯಲ್ಲಿ ಎಲ್ಲೆಲ್ಲಿಂದೆಲ್ಲ ಬರ್ತಾರೆ?
ಇದು ಈ ಕಳಸ ಎಲ್ಲ ತಾಲೂಕಿನ ಜನ,
ಬೆಂಬಲ
ಆರು ಗ್ರಾಮ ಪಂಚಾಯತ್.
ಸುಂಕಸಾಲೆ ಮತ್ತು ಬಾಳೂರು ಬೆಳೆಗಾರರು ಬರ್ತಾರೆ, ಹೋಬಳಿಯ ಜನ ಸೇರ್ತಾರೆ.
ಅದೇ ಬೆಳೆಗಾರರ ಬಾಳೂರು ಮತ್ತು ಕಳಸ.
ಇದು ಕಳಸ ಮಾತ್ರನಾ ಸರ್? ಕಳಸ ತಾಲೂಕು ಮಾತ್ರನಾ ಅಥವಾ ಬೇರೆ ಎಲ್ಲಾದ್ರು?
ಅಲ್ಲ ಅಲ್ಲ, ಈಗ ನಾವು ಇಲ್ಲಿ ಮಾಡ್ತಾ ಇರೋದು ಕಳಸ. ಆ ಭಾಗದಲ್ಲಿ ಅವ್ರು ಮಾಡ್ತಾರೆ. ಮೂಡಿಗೆರೆಯವರು ಮೂಡಿಗೆರೆಯಲ್ಲಿ ಮಾಡ್ತಾರೆ, ಕೊಪ್ಪದವ್ರು ಕೊಪ್ಪದಲ್ಲಿ ಮಾಡ್ತಾರೆ. ಇವತ್ತು ಬಾಳೆಹೊನ್ನೂರಿನಲ್ಲೂ ಸಭೆ ಮಾಡಿದ್ದಾರೆ. ಎಲ್ಲ ಕಡೆನೂ ಸರ್ಕಾರ ಮೂರು ಮೂರು ದಿವಸಕ್ಕೆ ಒಂದೊಂದು ಕಾನೂನು ತಂದ್ಕೊಂಡು ನಮಗೆ ತೊಂದರೆ ಕೊಟ್ಟರೆ ನಾವು ಸುಮ್ಮನೆ ಇರೋಕ್ಕಾಗಲ್ಲ.
ಮುಂದಿನ ದಿನಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ಭಾರಿ ಉಗ್ರ ಹೋರಾಟ ಮಾಡಬೇಕು ಅಂತ ತೀರ್ಮಾನ ಆಗಿದೆ. ಕಳಸದಲ್ಲಂತೂ 11ನೇ ತಾರೀಕು ಭಾರಿ ಜೋರಾಗಿ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಅರಣ್ಯ ಇಲಾಖೆಯವರು ಮುಂದುವರಿಬಾರ್ದು ಈ ವಿಚಾರದಲ್ಲಿ. ರೈತರಿಗೆ ಜೀವನದ ಪ್ರಶ್ನೆ ಇದು, ಅಳಿವು ಉಳಿವಿನ ಪ್ರಶ್ನೆ. ಯಾವುದೇ ಕಾರಣಕ್ಕಾದ್ರೆ ನಾವಂತೂ ಬಿಡಕ್ಕೆ ತಯಾರಿಲ್ಲ ಈ ಭಾಗದ ಎಲ್ಲ ರೈತರು.
ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ ಒತ್ತಿ ಮುಂಬರುವ ವಿಡಿಯೋಗಳ ನೋಟಿಫಿಕೇಶನ್ ಪಡೆದುಕೊಳ್ಳಿ ಹಾಗೂ ಈ ವಿಡಿಯೋನ ಶೇರ್ ಮಾಡಿ ಎಲ್ಲರೊಂದಿಗೆ ಹಂಚಿಕೊಳ್ಳಿ.